Good morning, sir. Good morning, D X N. My name is Anand Masali, Bagalkot, Karnataka State. Nine two my mobile number is nine two four two four nine four seven seven zero. ಈಗ ನಮ್ಮ ಧಾರವಾಡದಿಂದ ಆರತಿ ಮೇಡಮ್ ಅವರು ಈ ನಮ್ಮ ಗ್ಯಾನೋಜಿ ಟೂತ್ ಪೇಸ್ಟ್ ಬಗ್ಗೆ ಡೆಮೋ ಮಾಡಿ ತೋರಿಸ್ತಾ ಇದ್ದಾರೆ. ಮೇಡಮ್, ತಮ್ಮ ಡೆಮೋ ಸ್ಟಾರ್ಟ್ ಮಾಡ್ಬೋದು. Thank you.
ಧನ್ಯವಾದಗಳು ಸರ್. ನಮಸ್ಕಾರ D X N and good morning. So ನಾವೆಲ್ಲ ಗುಡ್ ಮಾರ್ನಿಂಗಿಂದಾನೇ ಸ್ಟಾರ್ಟ್ ಮಾಡ್ತೀವಿ. ಸೊ ಫಸ್ಟ್ ಆಫ್ ಆಲ್ ನಾವು ಎದ್ದ ತಕ್ಷಣ ನಾವು ಸ್ಟಾರ್ಟಪ್ ಮಾಡೋದು ಎದರಿಂದ ಅಂತಂದ್ರೆ ಈ ನಮ್ಮ ಯಾವುದೇ ಒಂದು ಪೇಸ್ಟಿಂದ ಎಲ್ಲರೂ ಮಾಡಿರ್ತಾರೆ. ಬಟ್ ನಾವು ಈ ಏನಂದ್ರೆ ಗ್ಯಾನೋಸಿ ಪ್ಲಸ್ ಪೇಸ್ಟಿಂದ ನಾವು ನಮ್ಮ ದಿನದ ಶುಭಾರಂಭವನ್ನು ನಾವು ಸ್ಟಾರ್ಟ್ ಮಾಡ್ತೀವಿ. ಸೊ ನಾ ಯಾಕೆ ಈ ಪೇಸ್ಟ್ ವರ್ಲ್ಡ್ಸ್ ನಂಬರ್ ಒನ್ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಇದು ಅಂಥದ್ದು ಏನದ ಇದರಲ್ಲಿ ಅಂತಂದ್ರೆ ನಿಯರ್ ಅಬೌಟ್ ಥರ್ಟಿ ಡಿಸೀಸನ್ನು ಇದು ಕಂಟ್ರೋಲ್ ಮಾಡುವಂತಹ. ನಾನು ಒಂದೇ ಕ್ವಶನ್ ಕೇಳ್ತೀನಿ, ಒಂದು ಪೇಸ್ಟಿಂದ ಮೂಲವ್ಯಾಧಿ ತಡಿಬಹುದಾ? ನೀವು ನಿಮ್ಮ ಪೇಸ್ಟ್ ಯೂಸ್ ಮಾಡ್ತೀರಿ, ಇದರಿಂದ ಮೂಲವ್ಯಾಧಿ ತಡಿಬಹುದಾ? ತಲೆ ಹೊಟ್ಟು ತಡಿಬಹುದಾ? ಅಥವಾ ಆಫ್ಟರ್ ಶೇವಿಂಗ್ ಲೋಷನ್ ಅಂತ ಯೂಸ್ ಮಾಡಬಹುದಾ? ಅಥವಾ ಗಮ್ ಬ್ಲೀಡಿಂಗ್ ಟೋಟಲ್ ಡೆಂಟಿಸ್ಟ್ ಅಂತ ಯೂಸ್ ಮಾಡಬಹುದಾ? ಅಥವಾ ಹಿಮ್ಮಡಿಯನ್ನು ನೀವು ಕ್ರ್ಯಾಕ್ ಅದೆಲ್ಲ ಕರೆಕ್ಟ್ ಹೀಲ್ ಆಗುವಂಗೆ ಏನಾದರೂ ಮಾಡಬಹುದಾ? ಆಮೇಲೆ ಅಷ್ಟೇ ಅಲ್ಲ, ಈಗ ನಾವು ಎಷ್ಟೇ ಪೇಸ್ಟ್ ನಾವು ಏನು ಮಾಡ್ತೀವಿ ತಿನ್ನಬಾರ್ದು, ಅದರಲ್ಲಿ ಹಾನಿಕಾರಕ ಕೆಮಿಕಲ್ಸ್ ಇರ್ತವೆ ರಿಯಲಿ ಎಲ್ಲ ಪೇಸ್ಟಲ್ಲಿ. ಈಗ ನೋಡ್ರಿ, ಕ್ಯಾನ್ಸರ್ ಯುಕ್ತ ಪೇಸ್ಟ್ ಯಾವುದಂತ ನೀವು ಮೊಬೈಲಲ್ಲಿ ಹಾಕಿದ್ರೆ ಎಷ್ಟೋ ಸುಮಾರು ನೀವೇನು ಮನೆಯಲ್ಲೇ ಯೂಸ್ ಮಾಡುವಂತಹ ಪಾಪ್ಯುಲರ್ ಪೇಸ್ಟ್ ಹೆಸರೇ ಬರ್ತದೆ. ಓಕೆ, ಸೊ ಹಾಗಾಗ್ಬಿಟ್ಟು ನಾವು ಎಲ್ಲ ಎಜುಕೇಟೆಡ್, ಪ್ರತಿಯೊಂದು ನಾವು ಏನಾದರೂ ಈಗ ಒಳ್ಳೇದು ಪ್ರದಾ ಪದಾರ್ಥವನ್ನು ಕೊಟ್ಟಿದಾಗ ಇದು ಏನು, ಯಾಕೆ, ಹೆಂಗೆ ಪ್ರತಿಯೊಂದು ಕ್ವಶನ್ ನಾವು ಕೇಳಿರ್ತೀವಿ. ಬಟ್ ಅದೇ ನಾವು ಡೈಲಿ ಯೂಸಸ್ ಮಾಡಿದ್ವಾಗ ಅಂದ್ರೆ ಏನು, ಈಗ ನೋಡ್ರಿ ಗುಟ್ಕಾ ತಿಂತಿರ್ತೀವಿ ನಾವು, ಹೌದಾ? ಗುಟ್ಕಾ ತಿಂತಿರ್ತಾರೆ, ಹಿಂದೆ ಬರ್ದಿರ್ತದ ಏನಂತಂದ್ರೆ ಕ್ಯಾನ್ಸರ್ ಕಾರಕ, ಆದ್ರೂ ನಾವು ತಿಂತಿರ್ತೀವಿ. ಸಿಗರೇಟ್ ಅಷ್ಟೇ ಕ್ಯಾನ್ಸರ್ ಕಾರಕ ಅಂತ ಹೇಳ್ತೀವಿ, ಆದ್ರೂ ನಾವು ತಿಂತಿರ್ತೀವಿ. ಸೊ ಅದೇ ರೀತಿ ನಮಗೆ ಎಷ್ಟೋ ಗೊತ್ತಾಗ್ಲಾರ್ದೆ ಎಷ್ಟು ಎಜುಕೇಟೆಡ್ ಜನ ಇದ್ರೂ ನಾವು ಇಂಗ್ರೀಡಿಯೆಂಟ್ಸ್ ನೋಡಿರಲ್ಲ. ಸೊ ಎಷ್ಟೋ ಹಾನಿ ಕ್ಯಾನ್ಸರ್ ಕಾರಕ ಪೇಸ್ಟಲ್ಲೆಲ್ಲ ನೋಡಿರ್ತೀವಿ ನಾವು, ನಿಕೋಟಿನ್ ಟೆನ್ ಪರ್ಸೆಂಟ್ ಅಂತ ಇರ್ತದೆ. ಆಮೇಲೆ ಏನಂತಂದ್ರೆ ಶುಗರ್ ಆ್ಯಡೆಡ್ ಅಂತ ಇದಿರ್ತದೆ. ಸೊ ಏನಂತ ಸ್ಯಾಕ್ರಿನ್ ಇರ್ತದೆ. ಸೊ ಇದು ಏನಂತಂದ್ರೆ ನಾವು ಮನೇಲಿ ಎಷ್ಟು ಅವಾಯ್ಡ್ ಮಾಡ್ತೀವಿ, ಶುಗರ್ ತಿನ್ನಬಾರ್ದು, ಅಥವಾ ಚಪಾತಿ ತಿಂದ್ರೆ ಶುಗರ್ ಆಗ್ತದೆ, ಅನ್ನ ತಿಂದ್ರೆ ರೈಸ್ ತಿಂದ್ರೆ ಶುಗರ್ ಆಗ್ತದೆ ಅಂತ ಹೇಳ್ತಿರ್ತೀವಿ. ಬಟ್ ನಾವು ಮುಂಜಾನೆ ಎದ್ದು ಬೆಳಗ್ಗೆ ಬ್ರಷ್ ಮಾಡುವಂಥ ಪೇಸ್ಟ್ ಯೂಸ್ ಮಾಡ್ತೀವಲ್ಲ ನಾವು, ಸೊ ಅದರಿಂದಾನೇ ನಮಗೆ ಶುಗರ್ ಸ್ಟಾರ್ಟ್ ಆಗುವಂಥದ್ದು ಯಾರಿಗೂ ಗೊತ್ತಿಲ್ಲ. ಸೊ ಹಾಗಾಗ್ಬಿಟ್ಟು ಈಗ ನಮ್ಮಲ್ಲೇ ಒಂದು ಡಿ ಎಕ್ಸ್ ಎನ್ ಅಂದರೆ ಲಿಮ್ಸಿಯೋಜಿನ್ ಅವರ ಹತ್ತು ವರ್ಷಗಳ ರಿಸರ್ಚ್ ದ ಪರಿಣಾಮವಾಗಿ ನಮಗೊಂದು ಒಳ್ಳೆ ಪದಾರ್ಥ, ಒಳ್ಳೆ ಪ್ರಾಡಕ್ಟ್ ನಮಗೆ ಸಿಕ್ಕಿದೆ, ಅದೇ ಈ ಗ್ಯಾನೋಜಿ ಪ್ಲಸ್. ಸೊ ಇದರಿಂದ ನಾನು ಹೇಳಿಗತ್ತಿದ್ದೆ ಅಲ್ಲ, ಸೊ ಎಷ್ಟು ಥರ್ಟಿ ಡಿಸೀಸನ್ನು ನಾವು ಕಂಟ್ರೋಲ್ ಮಾಡಬಹುದು ಅಂತ ಹೇಳಿ. ಸೊ ರಿಯಲಿ ವಂಡರ್ಫುಲ್. ನಾವೀಗ ಕ್ಯಾ ಹಾನಿಕಾರಕ ಪೇಸ್ಟ್ ನಾವು ಹೊಟ್ಟೆ ಒಳಗೆ ಹೋಗಬಾರ್ದು ಅಂತ ಹೇಳ್ತೀವಿ. ಸೊ ಹೊಟ್ಟೆ ಒಳಗೆ ಹೋದ್ರೆ ಅದು ಏನೋ ಒಂದು ಕೆಮಿಕಲ್ ರಿಯಾಕ್ಷನ್, ಬಟ್ ನಮ್ಮ ಈ D X N ಪೇಸ್ಟ್ ಪ್ರತಿಯೊಂದಕ್ಕೂ ಒಂದು ಒಳ್ಳೆ ಗು ನಿವಾರಕ, ರೋಗ ನಿವಾರಕ ಅಂತಾನು ಹೇಳಿದ್ರೆ ಪರವಾಗಿಲ್ಲ. ಸೊ ಈಗ ಸಣ್ಣ ಹುಡುಗರು ಇರ್ತಾರೆ ಮನೆಯಲ್ಲೇ, ಮೊದಲಿನ ಹಿರಿಯರು ಏನು ಮಾಡ್ತಿದ್ರಿ, ಔಡಳ ಎಣ್ಣೆ ಅಥವಾ ಏನಾದರೂ ಸಣ್ಣ ಹುಡುಗರು ಹೊಟ್ಟೆ ನೋವಿಗೆ ಅದೆಲ್ಲ ಇಮಿಡಿಯೇಟ್ ಕೊಡ್ತಿದ್ರು. ಬಟ್ ನಾವೀಗ ಎಷ್ಟೇ ಎಜುಕೇಟೆಡ್ ಜನ ಆಗಿದ್ರು ನಾವು ಏನು ಮಾಡ್ತೀವಿ, ಸಣ್ಣ ಹುಡುಗರು ಆಗಲಿ ಅಥವಾ ನಾವೇ ಆಗಲಿ ಏನು ಮಾಡ್ತೀವಿ, ಮೈನರ್ ಹೊಟ್ಟೆ ಇದ್ರೂ ನಾವು ಹಾಸ್ಪಿಟಲಿಗೆ ಹೋಗಿರ್ತೀವಿ ಆಯ್ಕೆ ಹಾಕೊಂಡಂಗ. ಸೊ ಅದ್ರ ಬದಲಾಗಿ ಈ ಒಂದು ಫಸ್ಟ್ ಏಡ್ ಏನಿದೆ ಅಲ್ಲ, ಇದು ಜಸ್ಟ್ ಒಂದು ಹೊಟ್ಟೆ ನೋವಿಗೆ ನಾವು ಡೈಲಿ ಪೇಸ್ಟ್ ಯೂಸ್ ಮಾಡ್ತೀವಿ. ಡಾಕ್ ಕ್ಯಾವಿಟಿ, ಆಮೇಲೆ ಏನಂತಂದ್ರೆ ರಕ್ತಸ್ರಾವ ಆಗ್ತಿರ್ತದ, ಮ ಗಮ್ಮ ಸ ಇದಾಗ್ತವ, ಸ್ವೆಲ್ಲಿಂಗ್ ಆಗ್ತಾವ, ಹಲ್ಲು ಹುಳುಕಾಗ್ಲಿ. ಈಗ ಎಷ್ಟೋ ಜನ ಏನು ಮಾಡ್ಯಾರ ಇದು ಮಾಡ್ಲಿಕತ್ತಾರ, ಏನಂತಂದ್ರ ಹಲ್ಲಿಂದ ಇದು ಏನಂತಾರ ಸೆಟ್ ಹಾಕೋತಾರ ಅಥವಾ ಲೂಸ್ ಇದ್ದಿದ್ದು ತೆಕ್ಕೊಂಡ್ ಬಿಡ್ತಾರ. ಸ್ವಲ್ಪ ಪ್ರತಿಯೊಂದಕ್ಕೂ ಈಗ ಒರಿಜಿನಲ್ ಇದ್ದಂಗೆ ಡೂಪ್ಲಿಕೇಟ್ ಇರಲ್ಲ. ಸೊ ಆ ರೀತಿ ನಮ್ದು ಏನು ಒರಿಜಿನಲ್ ಸೆಟ್ ಇರ್ತದ ಅದೇ ನಮಗೆ ಲೈಫ್ ಲಾಂಗ್ ಇರ್ಬೇಕಂದ್ರೆ ಈ ಪೇಸ್ಟನ್ನು ನಾವು ಯೂಸ್ ಮಾಡಲೇಬೇಕು. ಸೊ ಅದೇ ರೀತಿ ಇದು ಒಂದು ಹೊಟ್ಟೆ ನೋವು ನಿವಾರಕ ಅಂತಲೂ ನಾನು ಹೇಳಿದ್ದೆ. ಸೊ ನಾವು ಕೆಮಿಕಲ್ ಪೇಸ್ಟ್ ಹಾಕೋಬಾರ್ದು ಬಾಯಲ್ಲಿ ಅಂತ ಹೇಳ್ತೀವಿ, ಬಟ್ ಈ ನಮ್ಮ ಪೇಸ್ಟ್ ಏನಂತಂದ್ರೆ ಹೊಟ್ಟೆ ನೋವಿಗೆ ಒಂದು ಒಳ್ಳೇದು. ಹೊಟ್ಟೆ ಒಳಗೆ ಹೋದ್ರೂ ಇದರಿಂದ ಯಾವುದೇ ತೊಂದರೆ ಇಲ್ಲ. ವಿನಃ ಇದು ಹೊಟ್ಟೆ ನೋವು ಒಂದು ಐದರಿಂದ ಹತ್ತು ನಿಮಿಷ ಒಳಗೆ ನೀವು ಈ ಪೇಸ್ಟನ್ನು ಒಂದು ಬಿಸಿ ನೀರಲ್ಲೇ, ಒಂದು ಗ್ಲಾಸ್ ಬಿಸಿ ನೀರಲ್ಲೇ ಒಂದು ಶೇಂಗಾ ಕಾಳಷ್ಟು ಕಲಸಿ ನೀವು ಕುಡಿದಾಗ ನಿಮ್ಮ ಮೈನರ್ ಹೊಟ್ಟೆ ನೋವು ಏನಿರ್ತದೆ ಅದು ಹತ್ತರಿಂದ ಹದಿನೈದು ನಿಮಿಷ ಒಳಗೆ ಕಡಿಮೆ ಆಗ್ತದೆ. ಯಾರೇ ಇರಲಿ, ದೊಡ್ಡವ್ರು ಇರಲಿ ಸಣ್ಣವ್ರು ಇರಲಿ. ಆಮೇಲೆ ನೀವೆಲ್ಲಾದ್ರೂ ಟ್ರಾವೆಲಿಂಗ್ ಮಾಡ್ತೀರಿ, ಸೊ ಫಾರ್ಟಿ ಗ್ರಾಮದ ಸಣ್ಣದ ಪೇಸ್ಟು ಬರ್ತದೆ ಇದರಲ್ಲಿ. ಸೊ ನೀವು ಟ್ರಾವೆಲಿಂಗ್ ಮಾಡುವಾಗಲೂ ಇದು ನಿಮ್ಮ ಜೊತೆ ಇಟ್ಕೊಂಡ್ರೆ ಇದೊಂದು ಫಸ್ಟ್ ಏಡ್ ಥರ. ಅಂದರೆ ಏನಾದರೂ ಇನ್ಸೆಕ್ಟ್ ಬೈಟ್ ಆಗಲಿ, ವೌಂಡಿಂಗ್ ಆಗಲಿ, ಏನಾದರೂ ಕ್ರ್ಯಾಕ್ ಆಗಲಿ, ಅಥವಾ ಏನಾದರೂ ಇನ್ ಇನ್ಸೆಕ್ಟ್ ಬೈಟ್ ಅಥವಾ ಏನೋ ಕಚ್ಚಿರ್ತದೆ, ರ್ಯಾಷಸ್ ಇರ್ತದೆ, ಸೊ ಈ ರಥ ಪಿಂಪಲ್ ಇರ್ತದೆ. ಸೊ ಇದಕ್ಕೆಲ್ಲ ನೀವು ಹಚ್ಬಿಟ್ಟಾಗ ಇದು ಇಮಿಡಿಯೇಟ್ ಅದರದ್ದು ಎಫೆಕ್ಟನ್ನು ತೋರಿಸ್ತದೆ. So very good for that. Even ಏನಾದರೂ ಕಟ್ ಆದಾಗ ಸೊ ಅದನ್ನು ಇಮಿಡಿಯೇಟ್ ಆಗಿ ನಮ್ಮ ಚರ್ಮವನ್ನು ಹೀಲ್ ಮಾಡ್ತದೆ, ಜಾಯಿಂಟ್ ಮಾಡ್ತದೆ. ಸೊ ಇದು ಒಂದು ಒಳ್ಳೆ ಪೇಸ್ಟ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. So D X N Cocozhi plus is number one, D X N is number one. Thank you sir.
Thank you madam, thank you very much.